ಗುಜರಾತ್ನ ಸೌರಾಷ್ಟ್ರದಲ್ಲಿರುವ ಸೋಮನಾಥೇಶ್ವರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಬೆಳಗ್ಗೆ ಆರರಿಂದ ಒಂಬತ್ತರವರೆಗೆ ದೇಗುಲ ತೆರೆದಿರುತ್ತೆ. ಈ Shiva ನ ಸನ್ನಿಧಾನಕ್ಕೆ ಹೋಗಿ ಭಕ್ತಿಯಿಂದ ಬೇಡಿಕೊಂಡರೆ ಸರ್ವವೂ ಕೂಡ ಲಭಿಸುತ್ತೆ. ಇಷ್ಟು ಮಾತ್ರ ಹೇಳಿಬಿಟ್ಟರೆ ಈ ದಿವ್ಯ ದೇಗುಲದ ಮಹತ್ವ ಪರಿಪೂರ್ಣ ಆಗೋದಿಲ್ಲ ವೀಕ್ಷಕರೇ. ಈ ಸಾಮಾನ್ಯ ಮಾಹಿತಿಯ ಅತಿ ಪರಿಚಿತ ಮಾಹಿತಿಯ ಹೊರತಾದ ಹತ್ತಾರು ಅಚ್ಚರಿಗಳನ್ನು ತನ್ನ ಸನ್ನಿಧಾನದಲ್ಲಿ ಅಂತರ್ಧಾನ ಮಾಡಿಕೊಂಡಿದ್ದಾನೆ ಸೋಮನಾಥೇಶ್ವರ. ಹಾಗಾದರೆ ಏನ ವಿಶೇಷತೆಗಳು, ಏನ ಅಚ್ಚರಿಗಳು, ಈ ದೇವಾಲಯಕ್ಕೂ ಪ್ರಳಯ ಕಾಲಕ್ಕೂ ಇರುವ ಸಂಬಂಧವೇನು ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಅರಬ್ಬಿ ಕಡಲ ಕಿನಾರೆಯಲ್ಲಿ ಭಕ್ತರ ಕೋರಿಕೆಗಳಿಗೆಲ್ಲ ಕಿವಿ ತೆರೆದು ಕೂತಿದ್ದಾನೆ ಮಹಾದೇವ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಆ ದೇವರ ದೇವ ಮಹಾದೇವ ಮೊದಲು ನೆಲೆಸಿದ್ದೇ ಇಲ್ಲಿ. ಅದುವೇ ಸೋಮನಾಥೇಶ್ವರ ಸನ್ನಿಧಿಯ ಮೊದಲ ವಿಶೇಷ. ಶಿವಪುರಾಣ, ಸ್ಕಂದ ಪುರಾಣ, ಭಾಗವತ ಪುರಾಣ, ಋಗ್ವೇದ ಹೀಗೆ ಸನಾತನ ಹಿಂದೂ ಧಾರ್ಮಿಕ ಐತಿಹಾಸಿಕ ಪುರಾಣಗಳ ಉಲ್ಲೇಖಗಳಲ್ಲಿ somanatha ಮಂದಿರ ಮಹತ್ವವಾಗಿ ಕಾಣಿಸಿಕೊಂಡಿದೆ. ಕಪಿಲ ಹಿರಣ್ಯರ ಜೊತೆ ಗುಪ್ತಗಾಮಿನಿಯಾಗಿ ಹರಿಯುವ ಸರಸ್ವತಿ ನದಿಯ ಪವಿತ್ರ ತ್ರಿವೇಣಿ ಸಂಗಮವಾಗುವ ಪುಣ್ಯಭೂಮಿ ಈ ಸೋಮನಾಥನ ಸನ್ನಿಧಿ. ಈ ಕಾರಣಕ್ಕೆ ದಕ್ಷ ಪ್ರಜಾಪತಿಯಿಂದ ಶಾಪಕ್ಕೊಳಗಾದ ಚಂದ್ರದೇವ ಕಳೆದು ಹೋದ ತನ್ನ ಕಾಂತಿಯನ್ನು ವಾಪಸ್ಸು ಪಡೆಯಲು ತ್ರಿವೇಣಿ ಸಂಗಮದಲ್ಲಿ ಮಿಂದು ಸೋಮನಾಥನನ್ನು ಅರ್ಚಿಸಿದ್ದು. ಸೋಮನಾಥನಿಗೆ ಮೊದಲು ಮಂದಿರ ಕಟ್ಟಿದವನು ಕೂಡ ಚಂದ್ರದೇವನೇ ಎನ್ನುತ್ತದೆ ಪುರಾಣ. ಸಂಪೂರ್ಣ ಚಿನ್ನದಲ್ಲೇ somanatha ಮಂದಿರವನ್ನು ನಿರ್ಮಿಸಿದ್ದನಂತೆ ಚಂದ್ರದೇವ. ಇದಾದ ಮೇಲೆ ಶ್ರೀಕೃಷ್ಣ ಪರಮಾತ್ಮ ಚಂದನದಲ್ಲಿ ಈ ದೇಗುಲವನ್ನು ನಿರ್ಮಿಸಿದ್ದ ಎನ್ನುತ್ತವೆ ಪೌರಾಣಿಕ ಸಾಹಿತ್ಯಗಳು. ದ್ವಾರಕಾಧೀಶ ಶ್ರೀಕೃಷ್ಣನ ಅತ್ಯಂತ ಪರಮ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಒಂದಾಗಿತ್ತು ಈ somanatha ಮಂದಿರ. dwapara ಯುಗದಲ್ಲಿ ಸೋಮನಾಥನ ಮಂದಿರವನ್ನು prabhasa teertha ಅಂತ ಕರೆಯಲಾಗ್ತಿತ್ತು. ಅಂತಿಮವಾಗಿ ಶ್ರೀಕೃಷ್ಣ ತನ್ನ ಉಸಿರು ಚೆಲ್ಲಿದ ಜಾಗವೂ ಕೂಡ ಈ prabhasa ತೀರ್ಥವೇ. ಗಾಂಧಾರಿಯ ಶಾಪದ ಪರಿಣಾಮ ಇಡೀ ಯದುಕುಲ ಅಂತಃಕಲದಲ್ಲಿ ನಾಶವಾಗಿದ್ದು ಇದೇ prabhasa ತೀರ್ಥದ ಯಾತ್ರೆಯಲ್ಲಿ. ಇದನ್ನ ನೋಡಿ ಬಲರಾಮ ಮುಕ್ತಿ ಹೊಂದಿದ. ಇದಾದ ಕೂಡಲೇ dwapara ಯುಗದ ತನ್ನ ಅವತಾರ ಕಾರ್ಯ ಮುಗಿದಿದ್ದರಿಂದ ಶ್ರೀಕೃಷ್ಣ ಕೂಡ ಬೇಡನ ಬಾಣದ ನೆಪದಲ್ಲಿ ಉಸಿರು ಚೆಲ್ಲಿದ್ದ. Krishna ನ ಅಂತ್ಯದೊಂದಿಗೆ ಅವನ ಬಳಿಯಿದ್ದ ಅತ್ಯಂತ ದಿವ್ಯವಾದ ಶಮಂತಕಮಣಿಯೂ ಕೂಡ ಸೋಮನಾಥದಲ್ಲಿ ಬೆರೆತು ಹೋಯಿತು ಎನ್ನುತ್ತವೆ ಕೆಲವು ಕಥೆಗಳು. ಪುರಾಣಗಳ ಪ್ರಕಾರ ಏಳು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ಐದು ವರ್ಷಗಳ ಹಿಂದೆಯೇ ಮೊದಲ ಬಾರಿ ತಲೆ ಎತ್ತಿತು somanatha ಮಂದಿರ. ಇದುವರೆಗೆ ಹಲವಾರು ಬಾರಿ ನವೀಕರಣಗೊಳ್ಳುತ್ತಾ ಹೊಸ ರೂಪ ಪಡೆಯುತ್ತಲೇ ಬಂದಿದೆ. ಕಾರಣ ಮುಸ್ಲಿಂ ದಾಳಿಕೋರರ ಆಕ್ರಮಣ. ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊಹಮ್ಮದ್ ಗಜನಿ, ಸಾವಿರದ ಇನ್ನೂರ ತೊಂಬತ್ತಾರರಲ್ಲಿ ಖಿಲ್ಜಿ, ಸಾವಿರದ ಮುನ್ನೂರ ಎಪ್ಪತ್ತೈದರಲ್ಲಿ ಮುಜಾಫರ್ ಶಾ, ಸಾವಿರದ ನಾನ್ನೂರ ಐವತ್ತೊಂದರಲ್ಲಿ ಮೊಹಮ್ಮದ್ ಬೆಗಡ, ಸಾವಿರದ ಆರುನೂರ ಅರವತ್ತೈದರಲ್ಲಿ ಔರಂಗಜೇಬ್. ಹೀಗೆ ಮುಸ್ಲಿಂ ದಾಳಿಕೋರರು ಅದೆಷ್ಟೋ ಬಾರಿ ಸೋಮನಾಥನ ಮೇಲೆ ದಾಳಿ ಮಾಡಿದಾಗಲೂ ಸೋಮನಾಥನ ಅಸ್ತಿತ್ವ ಮುಕ್ಕಾಗಿಲ್ಲ. ಅದೇ ಈ ಕ್ಷೇತ್ರದ ಮಹಾಮಹಾತ್ಮೆ.
ಮನುಷ್ಯ ನಿರ್ಮಿತವಾಗಿದ್ದರೆ ಏನಾದರೂ ಆಗ್ತಿತ್ತೇನೋ, ಆದರೆ ದೇವಗಣವೇ ಪೂಜಿಸಿದ ಮಹಾಮಹಿಮ ಕ್ಷೇತ್ರವಿದು. ಪುರಾಣಗಳ ಉಲ್ಲೇಖದಂತೆ ಇಲ್ಲಿ ಜಗತ್ತಿನ ಆಧಾರ ಸ್ತಂಭವಾದ ಬಾನಸ್ತಂಭವಿದೆ. ಇದನ್ನು ಪುಷ್ಟೀಕರಿಸುವ ರೀತಿ somanatha ನ ಕಡಲ ತೀರದಿಂದ ಅಂಟಾರ್ಟಿಕಾ ಸರೋವರದವರೆಗೆ ಏಕರೇಖೆಯಲ್ಲಿ ಭೂಮಿಯ ತುಂಡೂ ಕೂಡ ಇಲ್ಲ. ಆಧುನಿಕ ವಿಜ್ಞಾನದ ಭಾಷೆಯಲ್ಲೇ somanatha ನ ನೆಲ ನಿರ್ದಿಷ್ಟವಾದ ಅಕ್ಷಾಂಶದಲ್ಲಿ ನೋಡಿದರೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಹೋಗುವ ಭೂಭಾಗದ ಮೊದಲ ಭೂಕೇಂದ್ರ. ಸ್ಕಂದ ಪುರಾಣದ ಪ್ರಕಾರ ಪ್ರತಿ ಯುಗ ಪರಿವರ್ತನೆಯ ವೇಳೆಯಲ್ಲೂ ಕೂಡ somanatha ನ ಹೆಸರು ಬದಲಾಗುತ್ತಂತೆ. ಈ ಹಿಂದಿನ ಯುಗದಲ್ಲಿ somanatha ನನ್ನ ಮೃತ್ಯುಂಜಯ ಅಂತ ಕರೆಯಲಾಗ್ತಿತ್ತು. ಮುಂದಿನ ಯುಗದಲ್ಲಿ ಪ್ರಾಣನಾಥ ಅಂತ ಕರೆಸಿಕೊಳ್ಳಲಿದ್ದಾನಂತೆ ಸೋಮನಾಥೇಶ್ವರ. ಇದರ ಅರ್ಥ ಪ್ರತಿ ಬಾರಿ ಪ್ರಳಯವಾಗಿ ಹೊಸ ಯುಗದ ಆರಂಭವಾದಾಗಲೂ ಕೂಡ somanathanಂತೂ ಈ ಜಾಗದಲ್ಲಿ ಸ್ಥಿರವಾಗಿ ಇದ್ದೇ ಇರ್ತಾನೆ. ಯಾಕೆಂದರೆ somanatha ನ ಸನ್ನಿಧಿ ಜ್ಯೋತಿರ್ಲಿಂಗದ ರೂಪದಲ್ಲಿರುವ ಬ್ರಹ್ಮಾಂಡದ ಜ್ಯೋತಿರ್ಮಾರ್ಗ. ಆದರೂ ಒಂದು ಆಶ್ಚರ್ಯವಿದೆ. ಈ ಕಾಲಘಟ್ಟದಲ್ಲೇನೋ ಏರ್ಕ್ರಾಫ್ಟ್ಗಳ ಮೂಲಕ ಅಥವಾ ಸ್ಯಾಟಲೈಟ್ಗಳ ಮೂಲಕ ಈ ಆರೋಲೈನ್ ಅಥವಾ ಬ್ರಹ್ಮಾಂಡದ ಉತ್ತರದಿಂದ ದಕ್ಷಿಣ ಧ್ರುವವನ್ನು ಅಳೆದು ಅಂದಾಜಿಸಬಹುದು. ಆದರೆ ತಂತ್ರಜ್ಞಾನಗಳೇ ಇಲ್ಲದಿದ್ದ ಪುರಾಣಗಳ ಕಾಲಘಟ್ಟದಲ್ಲಿ ಇದು ಜ್ಯೋತಿರ್ಮಾರ್ಗ ಅಂತ ಹೇಗೆ ಗುರುತಿಸಿದ್ರು ನಮ್ಮ ಪೂರ್ವಜರು? ನಮ್ಮ ಈ ಅಮೋಘ ಋಷಿ ವಿಜ್ಞಾನದ ತಾಕತ್ತೇ ಅದು. ಆದರೆ ಇಂತಹದೇ ವಿಚಿತ್ರ ಹುಚ್ಚು ಕುತೂಹಲದೊಂದಿಗೆ somanatha ನ ತಾಂತ್ರಿಕತೆಯ ಅಚ್ಚರಿಗಳಿಗೆ ಬೆರಗಾಗಿ ಹೋಗಿದ್ದ, ಧ್ವಂಸ ಮಾಡೋಕೆ ಅಂತ ಹೋಗಿದ್ದ ಒಬ್ಬ ಮುಸ್ಲಿಂ ದೊರೆ, ಆ ಕಾಲದ ಪ್ರಸಿದ್ಧ ಪರ್ಷಿಯನ್ ಭೂಗೋಳ ತಜ್ಞನಾಗಿದ್ದ ಜಕಾರಿಯಾ ಅಲ್ ಕಾಜ್ವಿನಿ ತನ್ನ ಬರಹಗಳಲ್ಲಿ ಇದನ್ನು ದಾಖಲಿಸಿದ್ದಾನೆ. ಜಕಾರಿಯಾ ಹೇಳಿದ್ದ ಪ್ರಕಾರ somanatha ಭಾರತದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು. ಸದಾ ಸಮುದ್ರದ ಅಲೆಗಳಿಂದ ಅಭಿಷೇಕ ಮಾಡಿಸಿಕೊಳ್ಳುವ ಈ ಜಾಗದ ಅಚ್ಚರಿ ಅಂದರೆ somanatha ನ ಮಂದಿರ ಮತ್ತು ಅದರಲ್ಲಿರುವ ಶಿವಲಿಂಗ. ನೆಲದ ಮೇಲಾಗಲಿ ಆಕಾಶದಿಂದಾಗಲಿ ಯಾವುದೇ ಬೆಂಬಲವಿಲ್ಲದೆ ಇಲ್ಲಿ ಮೂರ್ತಿ ತೇಲುತ್ತಾ ನಿಂತಿದೆ. ಇದನ್ನ ನೋಡೋದೇ ಒಂದು ಅಚ್ಚರಿ. ಗಾಳಿಯಲ್ಲಿ ತೇಲ್ತಿರೋ ಈ ಲಿಂಗವನ್ನ ಯಾರೇ ಮುಟ್ಟಲಿ, ಕೊನೆಗೆ ಅವನು ಮುಸಲ್ಮಾನನೇ ಆಗಲಿ, ಮುಟ್ಟಿದೊಡನೆ ಏನೋ ಒಂಥರ ವಿಶೇಷವಾದ ಅನುಭವ ಆಗುತ್ತೆ. ಚಂದ್ರಗ್ರಹಣದ ಸಮಯದಲ್ಲೆಲ್ಲ ಜನರು ಈ ಪವಿತ್ರ ಜಾಗಕ್ಕೆ ಬರ್ತಾರೆ, somanathanನ್ನು ಆರಾಧಿಸ್ತಾರೆ. ಸಾವಿರಾರು ಜನ ಇಲ್ಲಿ ಬಂದು ಸೇರ್ತಾರೆ. ಮರಣಾನಂತರ ಆತ್ಮ ಮುಕ್ತಿ ಇಲ್ಲದೆ ಅಲೆಯದಂತಾಗಬಾರದು ಅನ್ನೋ ನಂಬಿಕೆಯಿಂದ ಜನ ಇಲ್ಲಿಗೆ ಬರ್ತಾರೆ. ಭಕ್ತರು ಹಲವಾರು ಕಾಣಿಕೆಗಳನ್ನು ದೇಗುಲಕ್ಕೆ ನೀಡ್ತಾರೆ. ಸುತ್ತಮುತ್ತಲ ಸುಮಾರು ಒಂಬತ್ತು ಸಾವಿರ ಹಳ್ಳಿಗಳಿಂದ ತೆರಿಗೆಯನ್ನು ಸಂಗ್ರಹಿಸಿ ಈ ದೇಗುಲದ ಧಾರ್ಮಿಕ ದತ್ತಿಯನ್ನು ನಡೆಸಲಾಗ್ತಿದೆ. ಪಕ್ಕದಲ್ಲೇ ಹರಿಯುವ ಪವಿತ್ರ ನದಿಯಿಂದ ನೀರು ತಂದು ಲಿಂಗಕ್ಕೆ ಅಭಿಷೇಕ ಮಾಡ್ತಾರೆ. ಪ್ರತಿನಿತ್ಯ ಸಾವಿರಾರು ಬ್ರಾಹ್ಮಣರು ಆರಾಧನೆಗೈತಾರೆ. ಸುಮಾರು ಐನೂರು ಸುಂದರ ತರುಣಿಯರು ಗಾನ ನೃತ್ಯಗಳನ್ನು ಮಾಡ್ತಾರೆ. ಈ ದೇಗುಲದ ಮೇಲೆ ಸುಲ್ತಾನ್ ಮೊಹಮ್ಮದ್ನ ಮಗ ಸಬುಕ್ತಾಗಿನ್ಗೆ ಕಣ್ಣು ಬಿದ್ದು ದಾಳಿ ಮಾಡಿದ್ದ, ಎಲ್ಲರನ್ನೂ ಇಸ್ಲಾಂಗೆ ಮತಾಂತರಿಸುವ ಉದ್ದೇಶದೊಂದಿಗೆ. ಆದರೆ ಭಾರತೀಯರು ಮಾತ್ರ ತೀವ್ರವಾದ ಪ್ರತಿರೋಧವನ್ನು ತೋರಿ ಪ್ರಾಣತ್ಯಾಗಕ್ಕೂ ಕೂಡ ಮುಂದಾದರು. ಆದರೆ ಮತಾಂತರವಾಗಲಿಲ್ಲ. ಎಷ್ಟೋ ಸಾವಿರ ಜನ ಪ್ರತಿದಿನ somanatha ನ ಬಳಿ ಬಂದು ರಕ್ಷಣೆ ಮಾಡು ಭಗವಂತ ಅಂತ ಗೋಳಾಡ್ತಾ ಇದ್ರು. ಇದರಿಂದ ಸಿಟ್ಟಾದ ಸಬುಕ್ತಾಗಿ ನರಹತ್ಯೆಗೆ ಮುಂದಾದ. ಸುಮಾರು ಐವತ್ತು ಸಾವಿರ ಜನರನ್ನ ಕಗ್ಗೊಲೆ ಮಾಡಲಾಯಿತು. ಒಂದು ಹಂತದಲ್ಲಿ ಜನರ ಭಕ್ತಿ ಕಂಡು ಖುದ್ದು ಸುಲ್ತಾನನಿಗೆ ಆಶ್ಚರ್ಯವಾಗಿ ಈ ದೇಗುಲಕ್ಕೆ ಅವನು ಹುಡುಕೊಂಡು ಬಂದಿದ್ದ.
ಶಿವಲಿಂಗವನ್ನು ನೋಡಿ ಚಕಿತಗೊಂಡಿದ್ದ. ಕಾರಣ, ಅದುವರೆಗೆ ದಾಳಿ ಮಾಡಿದ ಯಾವ ಹಿಂದೂ ದೇಗುಲದಲ್ಲೂ ಕೂಡ ಈ ರೀತಿ ಗಾಳಿಯಲ್ಲಿ ತೇಲುವ ದೇವರ ವಿಗ್ರಹವನ್ನು ಅವನೆಂದೂ ನೋಡಿರಲಿಲ್ಲ. ಯಾವುದೇ ಬಲವಿಲ್ಲದೆ ಬೆಂಬಲವಿಲ್ಲದೆ ಹೇಗೆ ಈ ವಿಗ್ರಹ ಗಾಳಿಯಲ್ಲಿ ತೇಲ್ತಿದೆ ಅಂತ ವಿಚಾರಿಸಿದಾಗ ದೈವಲೀಲೆ, ಅದೃಶ್ಯವಾದ ಶಕ್ತಿ ಅಂತಂದ್ರು ಕೆಲವರು. ಆಗ ಖುದ್ದು ಪರೀಕ್ಷೆ ಮಾಡುವ ಫಲವಾಗಿ ತನ್ನ ಸಹಚರರಿಗೆ ಶಿವಲಿಂಗದ ಬಳಿ ಹೋಗಿ ಪರೀಕ್ಷೆ ಮಾಡಲು ಹೇಳಿದ್ದ. ಸಹಚರರು ಹೋಗಿ ಶಿವಲಿಂಗದ ಮೇಲೆ ಮತ್ತು ಕೆಳಗಿನ ಭಾಗವನ್ನು ಪರೀಕ್ಷೆ ಮಾಡಿ ಅಲ್ಲಿ ಯಾವುದೇ ವಸ್ತುಗಳು ಕೂಡ ಇಲ್ಲ ಅಂತ ಖಚಿತಪಡಿಸಿದ್ರು. ಆಗ ಸ್ಥಳದಲ್ಲಿದ್ದ ಒಬ್ಬ ವ್ಯಕ್ತಿ ಒಂದು ತರ್ಕವನ್ನು ಹೇಳಿದ್ದ. ಸುಲ್ತಾನರೇ, ಇದು ಹಿಂದೂಗಳ ಶಿಲ್ಪಕಲೆ, ಚತುರ ಶಿಲ್ಪಿಯ ಕೈಚಳಕ. ಮೇಲೆ ದೇಗುಲದ ಗರ್ಭಗುಡಿಯ ಪ್ರಾಂಗಣದ ಅಂದರೆ ಶಿವಲಿಂಗದ ನೇರಕ್ಕೆ ಮೇಲೆ ಒಂದು ಭಾರೀ ಗಾತ್ರದ ಕಲ್ಲನ್ನು ಹಾಕಲಾಗಿದೆ. ಅದರಲ್ಲಿ ಅಯಸ್ಕಾಂತೀಯ ಶಕ್ತಿ ಇದೆ. ಅದರ ಗುರುತ್ವಾಕರ್ಷಣೆಯಿಂದ ಈ ಕಬ್ಬಿಣದ ಮೂರ್ತಿ ಮೇಲೆ ತೇಲ್ತಾ ಇದೆ ಅಂದಿದ್ದ. ಕೆಲವರು ಇದನ್ನು ಒಪ್ಪಿದ್ದರು, ಆದರೆ ಕೆಲವರು ನಿರಾಕರಿಸಿದ್ರು. ಆಗ ಸುಲ್ತಾನನೇ ಆದೇಶ ಕೊಟ್ಟು ಆ ಕಲ್ಲುಗಳನ್ನು ಕೆಳಗಿಳಿಸುವಂತೆ ಹೇಳಿದ್ದ. ಆಗ ಮಾಡಿದಾಗ ಲಿಂಗ ಕೂಡ ಭೂಸ್ಪರ್ಶ ಮಾಡಿತ್ತು. ಲಿಂಗ ಬಿಟ್ಟು ದೇಗುಲದಲ್ಲಿದ್ದ ಲಕ್ಷಾಂತರ ದಿನಾರ್ ಮೌಲ್ಯದ ಚಿನ್ನಾಭರಣಗಳನ್ನು ದೋಚಿ ಹೋಗಿದ್ದ ಸಬುಕ್ತಾಗಿನಿ. ಮೊಹಮ್ಮದ್ ಗಜ್ನಿ somanatha ಮಂದಿರ ದಾಳಿ ಮಾಡುವ ಮೊದಲೇ ಯಾದವರ ಕಾಲದಲ್ಲಿ ಶ್ರೀಕೃಷ್ಣ ನಿರ್ಮಿಸಿದ್ದನೆನ್ನಲಾದ ಮಂದಿರವನ್ನು ಅರಬ್ ರಾಜ್ಯಪಾಲ ಅಲ್ ಜುನಾಯಿದ್ ಅನ್ನೋನು ನಾಶ ಮಾಡಿದ್ದಂತೆ. ಇದಾದ ಮೇಲೆ ಗುಜಾರ ಪ್ರತಿಹಾರ ಸಾಮ್ರಾಜ್ಯದ ಎರಡನೇ ನಾಗಭಟ ಅನ್ನೋ ರಾಜ ಮತ್ತೆ somanatha ಮಂದಿರವನ್ನು ನಿರ್ಮಿಸಿದ. ಮೊಹಮ್ಮದ್ ಗಜ್ನಿ ದಾಳಿ ಮಾಡಿ ನಾಶಪಡಿಸಿ ಹೋದ ಮೇಲೆ ಚಾಲುಕ್ಯರ ಸಾಮ್ರಾಜ್ಯಕ್ಕೆ ಸೇರಿದ ಭೀಮ ಅನ್ನೋ ರಾಜ somanatha ಮಂದಿರವನ್ನು ನಿರ್ಮಿಸಿದ್ದ. ಮುಂದೆ ಅಲ್ಲಾವುದ್ದೀನ್ ಖಿಲ್ಜಿ somanatha ಮಂದಿರವನ್ನು ನಾಶ ಮಾಡಿದಾಗ ಚೂಡಾಶ್ಮ ಅನ್ನೋ ರಾಜಮನೆತನಕ್ಕೆ ಸೇರಿದ ಮಹಿಪಾಲ ಅನ್ನೋ ಅರಸ ದುರಸ್ತಿ ಮಾಡಿದ್ದ. ಆದರೆ ಮತ್ತೆ ಮತ್ತೆ ಮುಸ್ಲಿಂ ದಾಳಿಕೋರರ ಕಣ್ಣು ಬೀಳ್ತಾನೆ ಹೋಯಿತು somanatha ನ ಮೇಲೆ. ಹದಿನಾಲ್ಕನೇ ಶತಮಾನದಲ್ಲಿ ಜಾಫರ್ ಶಾ ಹಾಳುಗೆಡವಿದ. ಮುಂದೆ ಮೊಹಮ್ಮದ್ ಬೆಗಾಡ ಅನ್ನೋ ಸುಲ್ತಾನ ಧ್ವಂಸ ಮಾಡ್ದ. ಹದಿನೈದನೇ ಶತಮಾನದಲ್ಲಂತೂ ಔರಂಗಜೇಬ somanatha ನ ಜಾಗದಲ್ಲಿ ಮಸೀದಿಯನ್ನೇ ಮಾಡಿಬಿಟ್ಟಿದ್ದ. ಇದಾದ ಮೇಲೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಅಂದಿನ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲರ ಆಸಕ್ತಿ ಮತ್ತು ಇಚ್ಛಾಶಕ್ತಿಗಳಿಂದಾಗಿ ಮತ್ತೆ ಭವ್ಯವಾದ somanatha ಮಂದಿರ ತಲೆ ಎತ್ತಿತು. ಸಾವಿರದ ಒಂಬೈನೂರ ಐವತ್ತೊಂದು ಮೇ ಹನ್ನೊಂದರಂದು ನಡೆದ somanatha ನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನು ಖುದ್ದು ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರೇ ನೆರವೇರಿಸಿದರು. ಇದಿಷ್ಟು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಆದಿಲಿಂಗವಾಗಿರುವ somanatha ನ ಸನ್ನಿಧಿಯ ಪೌರಾಣಿಕ ಮತ್ತು ಐತಿಹಾಸಿಕ ವಿವರಗಳು. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.